ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಕುಲಪತಿಗಳಾದಂತಹ ಪ್ರೊಫೆಸರ್ ಶರಣಪ್ಪ ವಿ ಹಲ್ಸೆ ಸಾಹೇಬರ ಮಾರ್ಗದರ್ಶನದಲ್ಲಿ ತೆಲುಗು ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಮುಖ್ಯಸ್ಥರು ಹಾಗೂ ಶೈಕ್ಷಣಿಕ ಡೀನ್ ಆದಂತಹ professor M Ramanatham Naidu sir ಅವರ ನೇತೃತ್ವದಲ್ಲಿ ಆಚಾರ್ಯ ತೂಮಾಟಿ ದೊಣಪ್ಪ ಶತಜಯಂತಿ ಸಮಿತಿಯ ಸಹಯೋಗದಲ್ಲಿ ವಿಶ್ವವಿದ್ಯಾನಿಲಯದ ಶಾಸನಬದ್ಧ ಅಧಿಕಾರಿಗಳು, ವ್ಯವಸ್ಥಾಪನಾ ಮಂಡಳ ಸದಸ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರ ಸಹಕಾರದಲ್ಲಿ ಆಚಾರ್ಯ ತೂಮಾಟಿ ದೊಣಪ್ಪ ಸಾಹಿತ್ಯ ಬಹುಮುಖ ಸೇವೆಯನ್ನು ಕುರಿತು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿದೆ. ಈ ಸಮಯದಲ್ಲಿ ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಉದ್ಘಾಟನೆಯು ಜರುಗಲಿದೆ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಪ್ರಾರ್ಥನೆ ಶ್ರೀಮತಿ ನಿರ್ಮಲಾ ಅವರಿಂದ.
ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರನಾದ ಪ್ರಿಯ ಹೇ ಗಣಪ. ನಗುಮೊಗದಿಂದ ಜಗವನು ನೋಡುತ್ತ ಮಂದಹಾಸದಲ್ಲಿ ಕುಳಿತಿಹ ದೇವಾ. ನಗುಮೊಗದಿಂದ ಜಗವನು ನೋಡುತ್ತ ಮಂದಹಾಸದಲ್ಲಿ ಕುಳಿತಿಹ ದೇವಾ. ಓಂಕಾರನಾದ ಪ್ರಿಯ ಹೇ ಗಣಪ. ಅಭಯ ಹಸ್ತವ ನೀಡಿ ಚೈತನ್ಯ ನೀಡುವ ಭವ್ಯ ಮೂರುತಿ ಹೇ ಗಣನಾಥ.
ಅಭಯ ಹಸ್ತವ ನೀಡಿ ಚೈತನ್ಯ ನೀಡುವ ಭವ್ಯ ಮೂರುತಿ ಹೇ ಗಣನಾಥ, ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ, ಓಂಕಾರನಾದ ಪ್ರಿಯ ಹೇ ಗಣಪ. ಧನ್ಯವಾದಗಳು.
ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಂತಹ ಶ್ರೀಮತಿ ನಿರ್ಮಲಾ ಅವರಿಗೆ ಹೃದಯಪೂರ್ವಕ ವಂದನೆಗಳು. ಈಗ ಗಣ್ಯ ಅತಿಥಿಗಳನ್ನು ಸ್ವಾಗತಿಸಲಿದ್ದಾರೆ professor M Ramanatham Naidu sir ಅವರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಸಂತೋಷದ ದಿನ. ಯಾಕೆಂದರೆ ನಮ್ಮ ಸನ್ಮಾನ್ಯ ಕುಲಪತಿಗಳು ನಾರ್ತ್ ಕರ್ನಾಟಕದಿಂದ ಬಂದಿರೋದರಿಂದ ಇವತ್ತು ಕಲ್ಯಾಣ ಕರ್ನಾಟಕ ಉತ್ಸವದ ದಿನ. ಅದಕ್ಕೆ ಎಲ್ಲರಿಗೂ ಶುಭಾಶಯ ತಿಳಿಸ್ತೀನಿ. ಯಾಕೆಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಪ್ರಯತ್ನದಿಂದ ನಿಜಾಮರ ದುರ ಆಡಳಿತದಿಂದ ಕಲ್ಯಾಣ ಕರ್ನಾಟಕ ಭಾಗ ವಿಮುಕ್ತಗೊಂಡು ಅಖಂಡ ಭಾರತದ ಒಕ್ಕೂಟಕ್ಕೆ ಸೇರಿದೆ. ಅದಕ್ಕೆ ತಮಗೆಲ್ಲರಿಗೂ ಮೊದಲು ಆ ವಿಚಾರ ತಿಳಿಸ್ತಾ, ಶುಭಾಶಯ ತಿಳಿಸ್ತಾ, ಇವತ್ತಿನ ಆಚಾರ್ಯ ತೂಮಾಟಿ ದೊಣಪ್ಪ ಅವರ ಬಗ್ಗೆ ಒಂದು ಹೈದರಾಬಾದಿನ ತೆಲುಗು ವಿಶ್ವವಿದ್ಯಾಲಯಂನಲ್ಲಿ ತೂಮಾಟಿ ದೊಣಪ್ಪ ಶತಜಯಂತಿ ಉತ್ಸವ ಕಮಿಟಿ ಏರ್ಪಾಟು ಮಾಡಿ ಅವರನ್ನು ಕುರಿತು ದೇಶದ ವಿವಿಧ ವಿಶ್ವವಿದ್ಯಾಲಯಗಳ ತೆಲುಗು ವಿಭಾಗಗಳ ಸಹಯೋಗದೊಂದಿಗೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಲು ತೀರ್ಮಾನಿಸಿರುತ್ತಾರೆ. ಆಚಾರ್ಯ ತೂಮಾಟಿ ದೊಣಪ್ಪ ಶತಜಯಂತಿ ಉತ್ಸವ ಕಮಿಟಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಕಾರ್ಯಕ್ರಮವನ್ನು ನಡೆಸಲು ಒಪ್ಪಿಗೆ ಸೂಚಿಸಿ ಪತ್ರವನ್ನು ರವಾನಿಸಿರುತ್ತಾರೆ. ಆ ಪತ್ರವನ್ನು ಸನ್ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸಾಹೇಬರಿಗೆ ತೋರಿಸಿದಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ಕಾರ್ಯಕ್ರಮ ಮಾಡಿ ಎಂದು ಪ್ರೋತ್ಸಾಹ ಮಾಡಿದರು. ಅಂತಹ ಗಣ್ಯರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ವಿಭಾಗದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹಾಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವ ಈ ಕಾರ್ಯಕ್ರಮವನ್ನು ಸ್ವತಃ ವೀಕ್ಷಿಸಲು ದೊಣಪ್ಪರವರ ಮಗ ಶ್ರೀಯುತ ತೂಮಾಟಿ ಸುಧಾಕರ್ ಅವರು ಆಗಮಿಸಿದರೆ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೀನಿ. ಹಾಗೆ ಈ ಉತ್ಸವ ಕಮಿಟಿಯ ಸದಸ್ಯರಾದ ಪ್ರೊಫೆಸರ್ ಚಿಗಿಚರ್ಲ ಕೃಷ್ಣಾರೆಡ್ಡಿ ರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಕೋರುತ್ತೇನೆ. ನಮ್ಮ ಕುಲಸಚಿವರು ಈ ಕಾರ್ಯಕ್ರಮಕ್ಕೆ ಹಾಜರ ಹಾಜರಾಗಬೇಕಾಗಿತ್ತು. ಆದರೆ ಇವತ್ತು ಹೈಯರ್ ಎಜುಕೇಷನ್ನಲ್ಲಿ ಮೀಟಿಂಗ್ ಇರೋದರಿಂದ ಅವರು ಬೆಂಗಳೂರಿಗೆ ತೆರಳಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೋರ್ತೀನಿ. ಹಾಗೆ ಪರೀಕ್ಷಾಂಗ ಕುಲಸಚಿವರು ತುಂಬ ಕೆಲಸದ ಒತ್ತಡದಲ್ಲೂ ನಮ್ಮ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವರನ್ನು ಆತ್ಮೀಯದಿಂದ ಸ್ವಾಗತ ಕೋರ್ತೇನೆ. ಈಗ ನಮ್ಮ ಸಿಕಾ ಡೈರೆಕ್ಟರ್ ಹಾಗೂ ಹಣಕಾಸು ಅಧಿಕಾರಿಗಳು ನಾಳೆ ಅಡಾಕ್ ಕಮಿಟಿ ಇರೋದರಿಂದ ತುಂಬ ಬ್ಯುಸಿ ಇದ್ದಾರೆ. ಆದರೂ ಸಹ ನಮ್ಮ ಆಹ್ವಾನಕ್ಕೆ ಓಗೊಟ್ಟು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಸ್ವಾಗತವನ್ನು ಕೋರ್ತೀನಿ. ಹಾಗೆ ಡೀನ್ ಅಧ್ಯಯನ ಕೇಂದ್ರವರಾದ ನಮ್ಮ ಚಂದ್ರೇಗೌಡರು ನ ಈ ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೀನಿ. ಧನ್ಯವಾದ.
ಗಣ್ಯ ಅತಿಥಿಗಳನ್ನು ಸ್ವಾಗತಿಸಿದಂತಹ ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗ ಗಣ್ಯ ಅತಿಥಿಗಳೆಲ್ಲರೂ ದಯಮಾಡಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತೇಳಿ ತಮ್ಮಲ್ಲಿ ಅರಿಕೆ.
ತೂಮಾಟಿ ದೊಣಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದಂಥ ಎಲ್ಲ ಗಣ್ಯ ಅತಿಥಿಗಳಿಗೆ ಹೃದಯಪೂರ್ವಕ ವಂದನೆಗಳು. ಈಗ ಈ ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ ನುಡಿಯನ್ನಾಡಲಿದ್ದಾರೆ professor M Ramanatham Naidu sir ಅವರು.
ಆಂಧ್ರ ಪ್ರದೇಶದ ರಾಯಲಸೀಮೆಗೆ ಸೇರಿದ ಅನಂತಪುರಂ ಜಿಲ್ಲೆ ರಾಕೆಟ್ಲ ಎಂಬ ಗ್ರಾಮದಲ್ಲಿ ಸಂಜೀವಪ್ಪ ತಿಮ್ಮಕ್ಕ ಎಂಬ ಪುಣ್ಯ ದಂಪತಿಗೆ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸುವಿಯಲ್ಲಿ ಜನಿಸಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ತನ್ನ ತಾತನಾದ ಭೀಮಪ್ಪರವರ ಅವರ ಹತ್ರ ಸಂಸ್ಕೃತ, ತೆಲುಗು ಕಾವ್ಯಗಳನ್ನು ಓದುವುದು ಅಭ್ಯಾಸ ಮಾಡಿಕೊಂಡು ನಾಟಕಗಳ ನಾಟಕಗಳಲ್ಲಿ ನಟನೆ ಮಾಡುತ್ತಿದ್ದರು. ಜನರು ಅವರ ನಟನೆಗೆ ಮೆಚ್ಚಿಕೊಂಡು ಹೆಚ್ಚು ಪ್ರೋತ್ಸಾಹ ಮಾಡುತ್ತಿದ್ದರು. ಅವರು ನಮ್ಮ ಪುಟ್ಟಪರ್ತಿ ಸಾಯಿಬಾಬಾ ಅವರು ಹಾಗೆ ಮಹಾವಿಷ್ಣು ಪಾತ್ರಗಳಲ್ಲೂ ನಟಿಸಿ ಜನರನ್ನು ಮೆಚ್ಚಿಸಿದ್ದಾರೆ. ಹಾಗೆ ವಿದ್ಯಾರ್ಥಿ ಆಗಿದ್ದಾಗಲೇ ಅವರು ಆದರ್ಶ ಶಿಖರಾಲು ಎಂಬ ಏಕಾಂಕಿಕ, ಚಂದ್ರುಡು ಕಲುವ ಎಂಬ ಕತೆ, ಅನ್ವೇಷಣ ಎಂಬ ಗೇಯ ಬರೆದಿದ್ದಾರೆ. ಅವರು ಆಂಧ್ರ ವಿಶ್ವವಿದ್ಯಾಲಯಂ ವಿಶಾಖಪಟ್ಟಣದಲ್ಲಿ ಎಮ್ ಎ ಆನರ್ಸ್ ಓದಿ ಚಿನ್ನದ ಪದಕ ಗಳಿಸಿದ್ದಾರೆ. ನಂತರ ಗಂಟಿಜೋಗಿ ಸೋಮಯಾಜಿರವರ ಮಾರ್ಗದರ್ಶನದಲ್ಲಿ ತೆಲುಗುನಲ್ಲಿ ವೈಕೃತ ಪದಗಳು ಎಂಬ ವಿಷಯದ ಕುರಿತು ಸಂಶೋಧನೆ ನಡೆಸಿ ಪಿ ಹೆಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಹಾಗೆ ಅದೇ ವಿಶ್ವವಿದ್ಯಾನಿಲಯದಲ್ಲಿ ಡಿಲಿಟ್ ಪದವಿಯನ್ನು ಸಹ ಪಡೆದಿದ್ದಾರೆ. ಅವರು ಆಂಧ್ರ ವಿಶ್ವವಿದ್ಯಾನಿಲಯದಲ್ಲಿ ತೆಲುಗು ವಿಭಾಗದ ಅಧ್ಯಾಪಕರಾಗಿ ಸೇರಿಕೊಂಡು ನಾಗಾರ್ಜುನ ವಿಶ್ವವಿದ್ಯಾಲಯ ಅಂದರೆ ಗುಂಟೂರು ಅಲ್ಲಿ ಕುಲಸಚಿವರಾಗಿ, ಅದೇ ಕಲಾಶಾಲದ ಪ್ರಾಂಶುಪಾಲರಾಗಿ, ತೆಲುಗು ವಿಜ್ಞಾನ ಪೀಠದ ಸ್ಪೆಷಲ್ ಆಫೀಸರಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಆಂಧ್ರ ಸರ್ಕಾರ ಅಂತರ್ಜಾತೀಯ ತೆಲುಗು ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಆಗ chief minister N T Rama Rao ಇದ್ದರು. ಆವಾಗ ಆ ಅಂತರ್ಜಾತೀಯ ತೆಲುಗು ಸಂಸ್ಥೆಗೆ ಇವರನ್ನು ನಿರ್ದೇಶಕರಾಗಿ ನೇಮಕ ಮಾಡ್ತಾರೆ.
ನಂತರ ಅದೇ ಸಂಸ್ಥೆಯನ್ನು ತೆಲುಗು ವಿಶ್ವವಿದ್ಯಾಲಯ ಅಂತ ನಾಮಕರಣ ಮಾಡಿ ಅವರನ್ನೇ ಮೊದಲ ಕುಲಪತಿಯಾಗಿ ನೇಮಿಸಿ ಆದೇಶ ಹೊರಡಿಸ್ತಾರೆ. ತೆಲುಗು ವಿಶ್ವವಿದ್ಯಾಲಯ ಮೊಟ್ಟ ಮೊದಲನೇ ಕುಲಪತಿಯಾಗಿ ದೊಣಪ್ಪರವರು ಆಯ್ಕೆ ಆಗಿರುವುದು ತುಂಬ ಸಂತೋಷದ ವಿಚಾರ. ಅವರು ಕಾರ್ಯದ ಜೊತೆಗೆ ವಿಶಿಷ್ಟವಾದ ಹದಿಮೂರು ಗ್ರಂಥಗಳನ್ನು ಬರೆದಿದ್ದಾರೆ. ತೆಲುಗು ಹರಿಕಥಾ ಸರ್ವಸ್ವಂ ಬರೆದು ಡಿಲಿಟ್ ಪದವಿಯನ್ನು ಪಡೆದಿದ್ದಾರೆ. ಆಂಧ್ರ ಪ್ರದೇಶ ಸಾಹಿತ್ಯ ಅಕಾಡೆಮಿಯಿಂದ ಅವಾರ್ಡುಗಳನ್ನು, ಆಂಧ್ರ ಪ್ರದೇಶ್ ಸರ್ಕಾರದಿಂದ ಉತ್ತಮ ಉಪಾಧ್ಯಾಯ ಪುರಸ್ಕಾರವನ್ನು ಪಡೆದಿದ್ದಾರೆ. ಅವರು ವಿಶೇಷವಾಗಿ ಶಿಷ್ಯವರ್ಗ ಅವ್ರಿಗೆ ಹೆಚ್ಚು ಇತ್ತು. ಅವರ ಮಾರ್ಗದರ್ಶನದಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಎಂ ಫಿಲ್ ಪದವಿಯನ್ನು ಪಡೆದಿದ್ದಾರೆ, ನಲವತ್ತು ಜನ ಪಿ ಹೆಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಅದಕ್ಕೆ ಆ ಶಿಷ್ಯವರ್ಗ ಅಂದರೆ ಶಿಷ್ಯಂದರು ಎಲ್ಲ ಸೇರಿ ಅವರನ್ನು ಒಂದು ರೀತಿ ಈ ರೀತಿ ಮಾತಾಡ್ತಾ ಇದ್ದರಂತೆ. ಸರಸ್ವತಿಗೆ ಕನುರೆಪ್ಪ, సాహిత్యానికి తెప్ప, మా తెలుగుకు ఎంతో గొప్ప, మా మాస్టారు ದೊಣಪ್ಪ ಅಂತ ಕೀರ್ತಿಸಿದ್ದಾರೆ. ಹಾಗೆ ಈಗ ಯಾಕೆಂತಂದರೆ ಇಂತಹ ಒಂದು ಹಲ್ಲಿನಲ್ಲಿ ಹುಟ್ಟಿ ಎಲ್ಲೋ ವಿಶ್ವವಿದ್ಯಾನಿಲಯಗಳಲ್ಲಿ ಓದಿ ತೆಲುಗು ವಿಶ್ವವಿದ್ಯಾನಿಲಯಕ್ಕೆ ಕುಲಪತಿಯಾಗಿ ನೇಮಕ ಆಗಿ ಸಾಹಿತ್ಯ ಸೇವೆಯನ್ನು ಮಾಡಿರುವ ಸಂಬಂಧ ಅವರ ಶಿಷ್ಯಂದರು ಹಾಗೆ ಅವರ ಕುಟುಂಬದವರು ಅವರೆಲ್ಲ ಸೇರಿ ಅವರು ಶತ ಜಯಂತಿ ಉತ್ಸವ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ವಿಶ್ವವಿದ್ಯಾಲಯವನ್ನು ಗುರುತಿಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಬಂದಿದ್ದಾರೆ. ಅದಕ್ಕೆ ಸನ್ಮಾನ್ಯ ಕುಲಪತಿಗಳು ಸಂತೋಷದಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಹಾಜರಾಗಿರುವುದು ತುಂಬ ಹೆಮ್ಮೆಯ ವಿಷಯ. ಇದನ್ನು ತಾವೇ ಸ್ವತಃ ವೀಕ್ಷಿಸಲು ಅವ್ರ ಮಗ ಬಂದಿದ್ದಾರೆ. ಅವರ ಮಾತುಗಳಲ್ಲಿ ಅವರ ತಂದೆಯ ಬಗ್ಗೆ ಎರಡು ಮಾತುಗಳು ಮಾತಾಡ್ತಾರೆ. ಇದಕ್ಕೆ ಈ ಅವಕಾಶ ನೀಡಿರುವ ತಮಗೆ ಮತ್ತು ಸನ್ಮಾನ್ಯ ಕುಲಪತಿಗಳಿಗೆ ಧನ್ಯವಾದ ತಿಳಿಸ್ತಾ ನಮಸ್ಕಾರ.
ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಆಚಾರ್ಯ ತೂಮಾಟಿ ದೊಣಪ್ಪ ಅವರ ಪರಿಚಯವನ್ನು ಮಾಡಿಕೊಟ್ಟಂತಹ professor M Ramanatham Naidu sir ಅವರಿಗೆ ಹೃದಯಪೂರ್ವಕ ವಂದನೆಗಳು.